ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕಂಪ್ಲಿ ಬಣಜಿಗ ಮಹಿಳಾ ಸಂಘ ತಾಲೂಕು ಘಟಕದಿಂದ ಮಕರ ಸಂಕ್ರಮಣ ಹಬ್ಬದ ಸಂಭ್ರಮದ ಆಚರಣೆ. ಇಂದಿನ ಆಧುನಿಕತೆಯಲ್ಲಿ ನಮ್ಮ ಸಂಸ್ಕೃತಿಯ ಭಾಗವಾದ ರಂಗೋಲಿ ಕಲೆಯು ಮಸುಕಾಗುತ್ತಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಂಗೋಲಿ ಕಲೆಯನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಇದರಲ್ಲಿ ಬಾಲಕಿಯರು, ಮಹಿಳೆಯರು ಉತ್ಸಾಹದಿಂದ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ರಂಗೋಲಿ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಟಿ ಲಕ್ಷ್ಮೀದೇವಿ, ದ್ವಿತೀಯ ಬಹುಮಾನ ಚಿತ್ರಾ ತೆಂಗಿನಕಾಯಿ, ತೃತೀಯ ಬಹುಮಾನ ರಶ್ಮಿ ಕಲ್ಗುಡಿ ಪಡೆದಿರುತ್ತಾರೆ. ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀಮತಿ ಚೈತ್ರಾ ಗಡಾತ್, ಉಪನ್ಯಾಸಕರು ಶ್ರೀಮತಿ ಡಾಕ್ಟರ್ ಅಕ್ಕಮಹಾದೇವಿ, ಮುಖ್ಯ ಅತಿಥಿಗಳು ಶ್ರೀಮತಿ ವಾಲಿ ಶಕುಂತಲಾ ವಹಿಸಿದ್ದರು. ಶ್ರೀಮತಿ ಅಕ್ಕಮಹಾದೇವಿಯವರು ತಮ್ಮ ಉಪನ್ಯಾಸದಲ್ಲಿ ಸಂಕ್ರಾಂತಿ ಹಬ್ಬ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಆಚರಿಸುತ್ತಾರೆ ಎನ್ನುವ ವಿಷಯ ತಿಳಿಸಿಕೊಟ್ಟರು. ಇಂತಹ ಪಾರಂಪರಿಕ ಕಾರ್ಯಕ್ರಮ ಆಯೋಜಿಸಿದಂತಹ ಶ್ರೀಮತಿ ವಿಜಯಲಕ್ಷ್ಮಿ ಮರಿಶೆಟ್ರು, ಶ್ರೀಮತಿ ಅನ್ನಪೂರ್ಣ ಕಾರ್ಯಕ್ರಮ ನಿರ್ದೇಶಕರು ಮತ್ತು ಎಲ್ಲ ಸದಸ್ಯರೆಲ್ಲರಿಗೂ ಧನ್ಯವಾದಗಳು ತಿಳಿಸಿದರು. ವರದಿ ಸಚ್ಚಿದಾನಂದ ಹಿರೇಮಠ್, ಕಂಪ್ಲಿ.
ಅಂತ ಹೇಳಿ. ಮಕರ ಸಂಕ್ರಾಂತಿ ಅಂದ್ರೆ ಏನು? ಸೂರ್ಯ ಧನುರ್ಮಾಸದಿಂದ, ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಅವತ್ತಿನ ದಿನ ಜನವರಿ 14 ಪ್ರವೇಶ ಮಾಡೋದ್ರಿಂದ ಇದರ ಉತ್ತರಾಯಣ, ಸುಗ್ಗಿ ಹಬ್ಬ, ಮಕರ ಸಂಕ್ರಾಂತಿ ಅಂತ ಹೇಳ್ತಾರೆ. ಒಂದು ಸಂಕ್ರಾಂತಿ ಪದಕ್ಕೆ ಅದರದೇ ಆದ ಅರ್ಥ ಇದೆ. ಕ್ರಾಂತಿ ಅಂದ್ರೆ ಬದಲಾವಣೆ. ನಾವು ನಮ್ಮನ್ನ ನಾವು ಬದಲಾಯಿಸಿಕೊಳ್ಬೇಕಾಗಿದೆ. ನಿಸರ್ಗವನ್ನ ನೋಡ್ರಿ, ಎಷ್ಟು ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಎರಡು ಮೂರು ಅಂಶಗಳು ಇವೆ. ಏನು? ಮಕರ ಸಂಕ್ರಾಂತಿ ಹಬ್ಬ, ಸುಗ್ಗಿ ಹಬ್ಬ, ಇದು ರೈತರ ಹಬ್ಬ, ಹೌದಲ್ಲ? ಯಾಕ ಸುಗ್ಗಿ ಹಬ್ಬ? ರೈತರು ಯಾಕೆ ಅದನ್ನ ಆಚರಿಸ್ತಾರ? ಎಲ್ಲವನ್ನ ಕೊಡ್ತಕ್ಕಂಥ ಭೂತಾಯಿಗೆ, ನಿಸರ್ಗಕ್ಕೆ ಒಂದು ಕೃತಜ್ಞತೆಯನ್ನು ಹೇಳುವಂತಹ ಹಬ್ಬ, ಧನ್ಯವಾದ ಹೇಳುವಂತದ್ದು. ತಾಯಿಯೇ ನಿನಗೆ ಧನ್ಯವಾದ. ಸೂರ್ಯನಿಗೆ ಅರ್ಘ್ಯವನ್ನ ಕೊಡುವುದು, ಪುಣ್ಯ ಸ್ನಾನವನ್ನ ಮಾಡ್ತಾರೆ ಹಿಂದಿನ ಅವತ್ತಿನ ದಿನ. ಯಾಕೆ ಮಾಡ್ತೀವಿ? ನದಿಯೊಳಗೆ ಸ್ನಾನ ಯಾಕೆ ಮಾಡೋದು? ಬರೀ ದೇಹ ತೊಳ್ಕೊಳ್ಳೋದಲ್ಲ, ಮನಸ್ಸನ್ನ ಪರಿಶುದ್ಧಗೊಳಿಸುವಂತ. ನಮ್ಮ ದೇಹ ಮನಸ್ಸು ಎರಡು ಪರಿಶುದ್ಧ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಪುಣ್ಯ ಸ್ನಾನವನ್ನ ಮಾಡ್ತಾರೆ. ಹಾಗಾದ್ರೆ ಏನದು? ಅವತ್ತು ಯಾಕೆ ಮಾಡೋದು? ಅವತ್ತ ವಿಶೇಷವಾಗಿರ್ತಕ್ಕಂಥ ಹಿನ್ನೆಲೆ ಇದೆ, ಪೌರಾಣಿಕ ಹಿನ್ನೆಲೆ ಇದೆ. ಅವತ್ತಿನ ದಿನ ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭ ಆದ್ರೆ ಎಲ್ಲಾ ಹಬ್ಬ ಹರಿದಿನಗಳು ಅವತ್ತಿನಿಂದ ಪ್ರಾರಂಭ. ನಮ್ಮ ಮನೆಯ ಎಲ್ಲ ವಿಶೇಷತೆಗಳನ್ನು ನೋಡ್ರಿ. ಇದಕ್ಕೆ ಜ್ಯೋತಿಷ್ಯ ಶಾಸ್ತ್ರದ ತರಹನೇ ಕೂಡ ಇದೆ. ಏನು ಪುರಾಣಗಳಲ್ಲಿ ಹೇಳುವಂತಹದ್ದು, ಭೀಷ್ಮನ ಹೆಸರನ್ನ ಕೇಳಿರಲ್ಲ ನಾವೆಲ್ಲ. ಭೀಷ್ಮ.